ಬಿಎಸ್ಎಫ್ ಫೌಂಡೇಶನ್, ಭೂಸಿರಿ ರೈತ ಉತ್ಪಾದಕರ ಕಂಪನಿ, ಕಂದಾಯ ಇಲಾಖೆ, ಕೃಷಿ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ ಆವರಣದಲ್ಲಿ ಬಿತ್ತನೆ ರಾಗಿ ವಿತರಣೆ ಹಾಗೂ ರೈತರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ. ಮಂಡ್ಯ ಜಿಲ್ಲೆಯಲ್ಲಿ 3 ಲಕ್ಷ ರೈತರಿದ್ದು, 6,000ದವರೆಗೆ ಹೆಕ್ಟೇರ್ ಉಚಿತವಾಗಿದ್ದು, 4,000 ಉಚಿತ ಪರಿಕರಗಳು ರೈತರಿಗೆ ಸಿಗುತ್ತಿದೆ. ಅಕಾಲಿಕ ಮಳೆಯ ಕಾರಣದಿಂದಾಗಿ ನಮ್ಮ ಭಾಗದ ರೈತರು ರಾಗಿ ಬಿತ್ತನೆಯನ್ನ ತಡವಾಗಿ ಮಾಡುತ್ತಿದ್ದಾರೆ. ರೈತರಿಗೆ ಉತ್ತಮ ಬಿತ್ತನೆ ಬೀಜಗಳನ್ನು ನೀಡುತ್ತಿದ್ದೇವೆ. ರೈತರು ಇದನ್ನ ಸದ್ಬಳಕೆ ಮಾಡಿಕೊಳ್ಳುವಂತೆ ತಿಳಿಸಿದರು. ರಾಜ್ಯಾದ್ಯಂತ ಸಮೃದ್ಧವಾಗಿ ಮಳೆ ಬರುತ್ತಿದ್ದು, ಎಲ್ಲೆಡೆ ಬಿತ್ತನೆ ಕಾರ್ಯ ನಡೆಯುತ್ತಿದೆ. ತುಂಬಿ ತುಳುಕುತ್ತಿರುವ ಕನ್ನಂಬಾಡಿ ಕಟ್ಟೆಗೆ ಮೊನ್ನೆಯಷ್ಟೇ ಬಾಗಿನ ಅರ್ಪಿಸಿದ್ದೇವೆ. ಅತಿವೃಷ್ಟಿ, ಅನಾವೃಷ್ಟಿಗೆ ಒಳಗಾದ ಪ್ರದೇಶಗಳಿಗೆ ಮತ್ತು ನಮ್ಮ ಜಿಲ್ಲೆಯ ಹಲವಾರು ವಯನಾಡು ದುರಂತದಲ್ಲಿ ಸಾವಿಗೀಡಾಗಿದ್ದು, ಮೃತ ಕುಟುಂಬಗಳಿಗೆ ಇಂದು ಭೇಟಿ ನೀಡುವುದಾಗಿ ತಿಳಿಸಿದರು. ಜಿಲ್ಲೆಯಲ್ಲಿ 34 ಉತ್ಪಾದಕರ ಸಂಘಗಳಿವೆ. ಸಂಘಗಳಿಂದ ರೈತರಿಗೆ ಸಂಪೂರ್ಣ ಅನುಕೂಲವಾಗಬೇಕು. ರೈತರಿಗೆ ಬೇಕಾದ ಎಲ್ಲಾ ಸೌಕರ್ಯಗಳನ್ನು ಸರ್ಕಾರದಿಂದ ಕಲ್ಪಿಸಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸಚಿವರ ಬಳಿ ಮನವಿ ಸಲ್ಲಿಸಿದರು.
ಈಗ ಕೃಷಿ ರೈತ ಬಾಂಧವರು ಪರವಾಗಿ ಕೆಲವೊಂದು ಬೇಡಿಕೆಗಳು ಕೊಟ್ಟಿದ್ದಾರೆ. ಉಪಕರಣಗಳ ಇಲಾಖೆ ಪಡೆಯಲು ವಿಧಿಸಿರುವ 7 ವರ್ಷಗಳು, ಅದು ಬಹಳ ದಿನದ ಬೇಡಿಕೆ ಇದೆ. ಮಾಡೋ ಉದ್ದೇಶ ಏನಂದರೆ ಎಲ್ಲ ರೈತರಿಗೂ ತಲುಪಲಿ ಅಂತ. ನೀವು ನೋಡಿದ್ರೆ ಸೊಸೈಟಿಗಳಲ್ಲಿ ಯಾರು ಸಾಲ ತಗೋತಾರೆ ಅವರೇ ರಿನ್ಯೂವಲ್, ಹೊಸಬರು ಸಾಲನೇ ಸಿಗಲ್ಲ. ಈಗ 7 ವರ್ಷದ 2 ವರ್ಷ ಮಾಡಿದ್ರೆ ಅವರೇ ಮತ್ತೆ ಇನ್ನೊಂದು ವಿಷಯ ತಗೋತಾರೆ, ಹೊಸ ರೈತರಿಗೆ ಸಿಗಲ್ಲ. ಅದಕ್ಕೋಸ್ಕರ ಇದನ್ನ ಮಾಡಿದ್ದು. ಆಯಿತು, ನಾನು ಒಪ್ಕೊಂಡಿದ್ದೀನಿ, ಸ್ವಲ್ಪ ಕಡಿಮೆ ಮಾಡ್ತೀನಿ ಅಂತ ಆದಷ್ಟು ಬೇಗ ಆ ತೀರ್ಮಾನವನ್ನು ತಗೋತೀವಿ. ಮತ್ತು ಮಾರುಕಟ್ಟೆ ಪ್ರಾಣಾಂಗಣದಲ್ಲಿ ವರ್ಷವಿಡೀ ಖಾಸಗಿ ವ್ಯಾಪಾರಿಗಳು ಕೊಬ್ಬರಿ ಖರೀದಿಗೆ ಅವಕಾಶ. ಇದು ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕಾಗಿದೆ. ವರ್ಷಿಡೀ ನಾವು ಇದನ್ನು ಕೊಡಬೇಕು ಅಂತ ನಾವು ಪತ್ರ ಬರೆದಿದ್ವಿ ಸರ್ಕಾರದಿಂದ. ಸೊ ಅದನ್ನು ಕೊಟ್ಟಿಲ್ಲ, ಅದನ್ನು ನೋಡಬೇಕಾಗುತ್ತೆ. ಅದನ್ನು ನಮ್ಮ ಸರ್ಕಾರದಲ್ಲಿ ತಗೊಳ್ಳುವಂಥ ನಿರ್ಧಾರ ಅಲ್ಲ, MSPನ ಅವ್ರು ನಿರ್ಧಾರ ಮಾಡಬೇಕು. ಖಾಸಗಿ ಮಾರಾಟ ಮಳಿಗೆಗಳಲ್ಲಿ ಗೊಬ್ಬರ, ಬಿತ್ತನೆ ಬೀಜ, ಕ್ರಿಮಿನಾಶಕ ಸೇರಿದಂತೆ ಸೊ ಅಧಿಕೃತ ರಸೀದಿ ನೀಡದಂತೆ ಕಟ್ಟುನಿಟ್ಟು ಕ್ರಮ. ಅದಕ್ಕೆಲ್ಲ ಕ್ರಮ ತಗೋತಾರೆ. ವಿಜಿಲೆನ್ಸ್ ಇದೆ, ನಮ್ಮ ಇಲಾಖೆ ಅಧಿಕಾರಿಗಳಿದೆ. ಯಾವುದೇ ಎಲ್ಲೇ ತೊಂದರೆ ಆದರೂ ತಕ್ಷಣ ನೀವು ಕಂಪ್ಲೇಂಟ್ ಕೊಡಿ ಅಥವಾ ಫೋನ್ ಮಾಡಿ ಹೇಳಿ, ತಕ್ಷಣ ಅದನ್ನು ಕ್ರಮ ವಹಿಸ್ತೀವಿ ಅದ್ರ. ಸೊ ನೀವು ಸಹ ಕೇಳಬೇಕು. ಸೊ ಅಂಥದ್ದೆಲ್ಲ ನೀವು ವಾಲಂಟಿಯರ್ ಆಗಿ, ನಿಮಗೂ ನಮ್ಮೆಲ್ಲರಿಗಿಂತ ಅಧಿಕಾರ ನಿಮಗಿದೆ. ನಮ್ಮನ್ನೆಲ್ಲ ಆಯ್ಕೆ ಮಾಡೋರು ನೀವು. ಈ ರಾಜ್ಯ ನಡೀತಕ್ಕಂಥದ್ದು, ರಾಷ್ಟ್ರ ನಡೀತಕ್ಕಂಥದ್ದು ಸಾರ್ವಜನಿಕರಿಂದ. ಅದರಿಂದ ನಿಮ್ಗೇನು ಅಧಿಕಾರ ಇಲ್ಲ ಅಂತ ಅನ್ಕೋಬಾರ್ದು. MLA ಮಂತ್ರಿ ಆದ್ರೆ ಮಾತ್ರ ಈ ಥರ ವ್ಯತ್ಯಾಸ ಆದಾಗ ಕೇಳಬೇಕು ಅನ್ನೋ ಭಾವನೆ ಇಲ್ಲ. ನೀವು ಸಹ ಕೇಳೋದು ಅಧಿಕಾರ ಇದೆ, ಮಾಡ್ಬೋದು. ನಮ್ಮ ಗಮನಕ್ಕೆ ಬಂದರೂ ನಾವು ಕ್ರಮ ತಗೋತೀವಿ, ಇಲಾಖೆಯವರ ಗಮನಕ್ಕೆ ಬಂದರೂ ಕ್ರಮ ತಗೋಬೇಕು ಅನ್ನೋ ಒಂದು ಎಚ್ಚರಿಕೆಯನ್ನು ನಾವು ಕೊಟ್ಟಿದ್ದೀವಿ.
ಸೊ ಒಂದು ರೈತ ಭವನ ಬೇಕು ಅಂತ ಹೇಳಿದ್ರೆ ಅದ್ರ ನಂತರ ಕೂತ್ ಮಾತಾಡ್ತೀನಿ. ಕೃಷಿ ಮೇಳದೊಂದಿಗೆ ರೈತರ ಸಮಾವೇಶ ಆಯೋಜನೆ ಮಾಡುವುದು. ಸೊ ಹೀಗಾಗಿ ಅನೇಕ ಬೇಡಿಕೆಗಳನ್ನ ನೀವು ಕೊಟ್ಟಿದ್ದೀರಾ, ಅದನ್ನೆಲ್ಲ ಪರಿಗಣಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನನಗೆ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸಾಕಷ್ಟು ಕಾರ್ಯಕ್ರಮ ಇದೆ. ನಾನು ದಯಮಾಡಿ ತಪ್ಪು ತಿಳ್ಕೋಬೇಡಿ. ನಾನು ಸಾಂಕೇತಿಕ ಒಂದು ವಿತರಣೆ ಮಾಡಿ ಹೋಗ್ತೀನಿ. ಆಮೇಲೆ ಕಾರ್ಯಕ್ರಮ ನಿಮ್ಗೆ ಎಲ್ರಿಗೂ ವಿತರಣೆ ಮಾಡ್ತಕ್ಕಂಥ ಕೆಲವು ಕೆಲಸವನ್ನು ಈ ಒಂದು ಸಂಸ್ಥೆ ಮಾಡುತ್ತೆ ಮತ್ತು ನಮ್ಮ ಜಿಲ್ಲೆಯಲ್ಲಿ.
ಕಾರ್ಯಕ್ರಮದಲ್ಲಿ ಜಂಟಿ ಕೃಷಿ ನಿರ್ದೇಶಕ ಅಶೋಕ್, ಮಂಡ್ಯ ಸಹಾಯಕ ನಿರ್ದೇಶಕ ಹರೀಶ್, ತಾಲೂಕು ಕೃಷಿ ಅಧಿಕಾರಿ ಯುವರಾಜು, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ನಾಗಮಂಗಲ ಚಂದ್ರಶೇಖರ್, ಸಂಪತ್, ವೆಂಕಟೇಶ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.